ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಂದುವರಿಸ್ತಾ ಇದ್ದೀನಿ. ಇವತ್ತು ರಾಮನವಮಿ ಆಗಿರೋದ್ರಿಂದ ಇವತ್ತು ರಾಮನವಮಿ ಮಾಡೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಸ್ನಾನ ಎಲ್ಲ ಮುಗಿಸಿ ಕೆಲಸ ಎಲ್ಲ ಮಾಡಿದ್ದೀನಿ, ತಿಂಡಿ ಎಲ್ಲ ಮುಗಿಸಿದ್ದೀನಿ. ತಿಂಡಿ ನಾವು ವಯಸ್ಸಾಗಿರೋರ ಮನೆ ಇರೋದ್ರಿಂದ ನಾವು ಯಾವತ್ತೂ ಸಹ ತಿಂಡಿನ ಮಿಸ್ ಮಾಡಲ್ಲ. ತಿಂಡಿ ನಾವು ಮಾಡಲೇಬೇಕು. ಬೆಳಗಿನ ತಿಂಡಿ ಏನಾದ್ರೂ ಲೇಟೇ ಮಾಡೋದು, ಆದರೆ ತಿಂಡಿ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಅಜ್ಜಿ ಇದ್ದಾರೆ, ಅಜ್ಜಿಗೋಸ್ಕರನಾದರೂ ನಾವು ತಿಂಡಿನ ಬೇಗ ಬೇಗ ಮಾಡಬೇಕು. ಅಜ್ಜಿ ಅವರು ಸಹ ಲೇಟೇ ತಿಂಡಿ ತಿನ್ನೋದು, ಅವರು ಪೂಜೆ ಗೀಜೆ ಎಲ್ಲ ಮುಗಿಸೇ ತಿಂಡಿ ತಿನ್ನೋದು. 85 ವರ್ಷ ಆದ್ರೂ ಅವರು ಸಹ ಪೂಜೆ ಎಲ್ಲ ಮುಗಿಸೇ ಅವರೂ ತಿಂಡಿ ತಿನ್ನೋದು. ಬನ್ನಿ, ನಮ್ಮ ಮನೇಲಿ ನಾವು ಹೇಗೆ ರಾಮನವಮಿ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ. ನೀವು ಹೇಗೆ ಮಾಡ್ತೀರಾ ಅಂತ ನನಗೆ ವೀಡಿಯೋ ಮುಗ್ದಾದ್ಮೇಲೆ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮನೆ ಎಲ್ಲ ಥರ ವಿಗ್ರಹ ಇರೋದ್ರಿಂದ ನಾನು ಎಲ್ಲ ಹಬ್ಬನೂ ಮನೇಲೇ ಸಿಂಪಲಾಗಿ ನಾನು ಮನೇಲೇ ಪೂಜೆನ ಮಾಡ್ಕೊತೀನಿ. ಬನ್ನಿ, ನಾನು ಇವತ್ತಿನ ಡೇ ಹೇಗಿರುತ್ತೆ, ಹೇಗೆ ರಾಮನವಮಿ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ, ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಫಸ್ಟು ನಾನು ದೇವ್ರ ಸಾಮಾನೆಲ್ಲ ತೊಳ್ಕೊಬಿಡ್ತೀನಿ. ದೇವ್ರ ಸಾಮಾನೆಲ್ಲ ತೊಳೆದು ನಾನು ಪೂಜೆಗೆ ರೆಡಿ ಮಾಡ್ಕೊತೀನಿ. ನಾನು ಹುಣಸೆಹಣ್ಣು ಮತ್ತು ಪೀತಾಂಬರಿನ ಹಾಕ್ಕೊಂಡು ನಾನು ಬೆಳ್ಳಿ ಸಾಮಾನ ತೊಳ್ಕೊತೀನಿ. ಅದು ಗಾಳಿ ಹವಾ ಹೋಗೋದ್ರಿಂದ ಬೆಳ್ಳಿ ಸಾಮಾನು ಸ್ವಲ್ಪ ಬೇಗ ಕಪ್ಪಾಗಿಬಿಡುತ್ತೆ. ಅದನ್ನೆಲ್ಲ ತೊಳೆದೇ ಯೂಸ್ ಮಾಡಬೇಕು, ಇಲ್ಲಾಂದರೆ ಮನ್ಸಿಗೆ ಸಮಾಧಾನ ಆಗಲ್ಲ. ಅದನ್ನೆಲ್ಲ ತೊಳೆದು ನಾನು ಪೂಜೆಗೆ ರೆಡಿ ಮಾಡ್ಕೊತೀನಿ. ಈಗ ತೊಳೆದಿದ್ದಾಗಿದೆ. ಅದನ್ನೆಲ್ಲ ತೊಗೊಂಡೋಗಿ ನಾನು ನೀಟಾಗಿ ಜೋಡಿಸ್ಕೊಂಡು ನಾನು ಬೆಳ್ಳಿದು ಮತ್ತು ತಾಮ್ರದ್ದು ಇಟ್ಕೊಂಡಿದ್ದೀನಿ. ಮತ್ತು ಮಣ್ಣಿಂದು ಸಹ ಮನೆಯಲ್ಲೇ ಇರೋದ್ರಿಂದ ಮಣ್ಣಿಂದು ಸಹ ಇಟ್ಕೊತೀನಿ. ಅದನ್ನೇನು ತೊಳೆಯಲ್ಲ, ಹಾಗೆ ಒರೆಸಿ ಇಡ್ತೀನಿ, ಯಾಕೆಂದರೆ ಪಾಲಿಶ್ ಹೊರ್ಟೋಗ್ಬಿಡುತ್ತೆ. ಹಾಗೆ ನಮ್ಮ ಅಂಗಡಿ ಹತ್ರ ಎಲ್ಲ ರಾಮನವಮಿನ ಮಾಡ್ತಾಯಿದ್ರು. ಅಲ್ಲಿಗೆ ನಮ್ಮ ಮಾವನ್ನು ಕರೆದಿದ್ರು, ಅಲ್ಲಿಗೆ ಹೋಗಿದ್ರು.
ಟ್ರಸ್ಟ್ನ ರಾಮಕೃಷ್ಣರವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತಾರೆ.
ನಮ್ಮ ಪಾಪುನ ನನ್ನ ಮಗನೂ ಎತ್ಕೊಂಡು ಹೋಗಿದ್ರು. ಅಲ್ಲಿ ವೀಡಿಯೋ ಮಾಡ್ಕೊಂಡು ಬಂದಿದ್ದರು. ಆ ವೀಡಿಯೋನ ಸಹ ನಾನು ಹಾಕೋಣ ಅಂತ ಅಂದ್ಬಿಟ್ಟು ಹಾಕಿದೆ.
ಶ್ರೀರಾಮ ಸಹಿತ ಎಲ್ಲರೂ ಕೂಡ ಹಾರ್ದಿಕ ಶುಭಾಶಯಗಳು. ರಾಮನ ಆದರ್ಶವನ್ನು ಕಾಪಾಡಿಕೊಂಡು ಎಲ್ಲ ಚಿರಂಜೀವಿಗಳಿಗೂ ಕೂಡ ಇದನ್ನು ತೋರ್ಪಡಿಸುವಂಥದ್ದೇ ನಮ್ಮ ಹಿರಿಯರ ಕರ್ತವ್ಯ.
ನನ್ನ ಮಗನಿಗೂ ಸಹ ಶಾಲೆಲ್ಲ ಹಾಕಿ ಮಾಡಿದರು, ನನಗೆ ಖುಷಿ ಆಯಿತು. ಒಂದೊಂದು ಬರೋಕ್ಕೆ ಹೇಳಿದ್ರು ಮನೆಯವರೆಲ್ಲ ಬನ್ನಿ ಅಂತ. ನಾವು ಯಾವತ್ತೂ ಹೋಗಿಲ್ಲ, ಮುಜುಗರ ಆಗುತ್ತೆ, ಅದಕ್ಕೋಸ್ಕರ ಹೋಗ್ತಿರ್ಲಿಲ್ಲ.
ಆದ್ರಿಂದ ರಾಮನವಮಿಯನ್ನು ವಿಜೃಂಭಣೆಯಿಂದ ನಮ್ಮ ಭಾರತದಾದ್ಯಂತ.
ಬನ್ನಿ, ಈಗ ನಮ್ಮ ಮನೇಲಿ ಪಾನಕಕ್ಕೆಲ್ಲ ನಾನು ರೆಡಿನ ಮಾಡ್ಕೊತಾ ಇದ್ದೀನಿ. ಮಜ್ಜಿಗೆ, ಪಾನಕ, ಕೋಸಂಬರಿ ಎಲ್ಲ ನೈವೇದ್ಯಕ್ಕೆ ಇಡಬೇಕು, ಅದಕ್ಕೋಸ್ಕರ ನಾನು ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಅಷ್ಟರೊಳಗಡೆ ಅವನಾಗಲೇ ಪೂಜೆ ಮುಗಿಸ್ಕೊಂಡು ಬಂದಿದ್ದ. ಮನೇಲಿ ಪಾತ್ರೆ ಒಂದು ಬಿಡಲ್ಲ, ಎಲ್ಲ ತೊಗೊಂಡು ತೊಗೊಂಡು ಹಾಳು ಮಾಡಿಡ್ತಾನೆ. ಎಲ್ಲ ತೊಗೊಂಡು ಅಂಟ್ಕೊಂಡು ಕೂತಿದ್ದ. ಹೇಗೋ ಆಟ ಆಡು ಅಂದ್ಬಿಟ್ಟು ಸುಮ್ಮನಾದೆ. ಇಲ್ಲ ಅಂದ್ರಂತೂ ಅಮ್ಮ ಎತ್ಕೊಳ್ಳಿ, ಅಮ್ಮ ನಾನು ಮಾಡ್ತೀನಿ, ಅಮ್ಮ ನಾನು ಹಾಗೆ ಮಾಡ್ತೀನಿ ಅಂತ ಸುಮ್ಮನೆ ಹಿಂಸೆ ಕೊಡ್ತಾನೆ. ಅದಕ್ಕೋಸ್ಕರ ನಾನು ಅವನು ಹೇಗೋ ಆಟ ಆಡಲಿ ಅಂತ ಬಿಟ್ಟೆ. ನಾನು ಎಲ್ಲ ನೈವೇದ್ಯಕ್ಕೆಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ. ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಕೊಂಡು ಪೂಜೆನ ಇವಾಗ ನಾನು ಸ್ಟಾರ್ಟ್ ಮಾಡ್ತೀನಿ. ಬನ್ನಿ, ಪೂಜೆನ ನಾನು ಮಾಡ್ಕೊತೀನಿ.
ರಾಮಾಯ ರಾಮಚಂದ್ರಾಯ ರಾಮಭದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ಪತಯೇ ನಮಃ. ಈಗ ನಂದು ಪೂಜೆ ಎಲ್ಲ ಮುಗೀತು. ಮಧ್ಯಾಹ್ನ ಅಡುಗೆಗೆ ನಾನು ಹೀರೆಕಾಯಿ ಹುಳಿ ಮತ್ತು ಅನ್ನ ಮುದ್ದೆ ಎಲ್ಲನೂ ಮಾಡಿಕೊಂಡಿದ್ದೆ. ಹಾಗೆ ಸ್ವಲ್ಪ ಕೆಲಸ ಮಾಡ್ತಾ ಮಾಡ್ತಾ ಅಡುಗೆನೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಮಾಡಿಕೊಂಡೆ. ಹಾಯ್, ಇವಾಗ ಪೂಜೆ ಎಲ್ಲ ಮುಗಿಸಿದ್ದೀನಿ. ಪೂಜೆ ಎಲ್ಲ ಆಯಿತು, ಅಡುಗೆ ಕೆಲಸನೂ ಮುಗೀತು. ಇವತ್ತು ಅಜ್ಜಿ ಬರ್ತಡೇ. ಅಜ್ಜಿ ಬರ್ತಡೇ ಅನ್ನೋದನ್ನೇ ನಾನು ಮರ್ತುಬಿಟ್ಟಿದ್ದೀನಿ. ಹಾಗಾಗಿ ತಡಿ ಅಜ್ಜಿ ಬರ್ತಡೇಗೆ ವಿಶ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಅಜ್ಜಿಗೆ ಪಾನಕ ಮತ್ತು ಕೋಸಂಬರಿ ಆಮೇಲೆ ಮಜ್ಜಿಗೆ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ. ಅಜ್ಜಿಗೆ ಮಜ್ಜಿಗೆ ಕೊಟ್ಬಿಟ್ಟು ಅಜ್ಜಿಗೆ ವಿಶ್ ಮಾಡಿ ಬರೋಣ ಅಂತ ಬಂದೆ. ಬನ್ನಿ ಇವಾಗ ಅಜ್ಜಿಗೆ ವಿಶ್ ಮಾಡ್ತೀನಿ. ಅಜ್ಜಿ ಮಲಗಿರ್ತಾರೆ, ನೋಡೋಣ ಮಲಗಿದಾರೋ ಕೂತಿದಾರೋ ಗೊತ್ತಿಲ್ಲ. ಕಾಫಿ ಟೈಮ್ ಆಯ್ತಲ್ವಾ, ಕಾಫಿನೂ ಕೊಟ್ಟಿಲ್ಲ, ಲೇಟಾಗಿ ಕೊಡ್ತೀವಿ ಕಾಫಿನ. ನೋಡೋಣ ಬನ್ನಿ ಏನು ಮಾಡ್ತಾಯಿದ್ದಾರೆ ಅಂತ. ನಾನು ಬರ್ತಡೇ ವಿಶ್ ಮಾಡೋಣ ಅಂತ ಬರ್ತಾ ಇದ್ದೀನಿ. ಕತ್ತಲೆ ಮನೆಯೆಲ್ಲ ಸ್ವಲ್ಪ ಕರೆಂಟ್ ಹಾಕಿಲ್ಲ ಅದಕ್ಕೆ. ಏನು ಮಾಡ್ತಾಯಿದ್ದೀರಿ?
ಏ ಇದು
ತಗೊಳ್ಳಿ.
ರತ್ನ ಮಂಟ್ರಸು ಇದನ್ನು ಇದು ಮಾಡಿ.
ತಡಿ ಮಜ್ಜಿಗೆ ಕುಡೀರಿ.
ಹ್ಞೂ, thank you.
ವಿಶ್ ಹ್ಯಾಪಿ ಬರ್ಡೇ. ಇವತ್ತು ಜನ್ಮದಿನದ ಶುಭಾಶಯಗಳು.
ಹಾಂ ಹಾಂ ಹಾಂ, thank you, thank you. ಹಾಂ
ಮರ್ತ್ಬಿಟ್ಟೆ ನಾನು ಇವತ್ತು ನಿಮ್ಮ ಬರ್ತಡೇ ಅನ್ನೋದನ್ನ, ಇವಾಗ ನೆನ್ಸ್ಕೊಂಡು ಬಂದಿದ್ದು.
ಹಾಂ ಹಾಂ ಹಾಂ
ಅವತ್ತು ಹೇಳಿದ್ರಲ್ಲ ಅಜ್ಜಿ ರಾಮನವಮಿ ದಿನ ಬರ್ತಡೇ ನಂದು ಅಂತ ಅಂದ್ಬಿಟ್ಟು.
ಹಾಂ, ಹೌದು. ಹಾಂ ಹಾಂ ಹಾಂ, ಹೌದು.
ತಗೊಳ್ಳಿ ಮಜ್ಜಿಗೆ ಕುಡೀರಿ. ಮಾಡಿದ್ರಾ ನಿಮ್ಮ ಮಕ್ಕಳು ಫೋನೆಲ್ಲನೂ?
ಅಯ್ಯೋ, ಇದು ವೀಣಾ ವೀಣಾ ಒಬ್ಬಳು ಮಾಡ್ತಿದ್ಲು, ಶಶಿ ಸತೀಶ ಮಾಡ್ದ, ಶಶಿ ಮಾಡಿದ್ಲು, ಅವಳ ಸೊಸೆ ಮಾಡಿದ್ಲು. ಈಗ ನನ್ನ ಎರಡನೇ ಮಗಳದ್ದು ಫೋನ್ ಹುಡುಕ್ತಾ ಇದ್ದೆ.
ನಂಬರ್ ಹುಡುಕೊಡ್ಲಾ?
ಅದು.
ಈಗ ಅಜ್ಜಿಗೆ ವಿಶ್ ಮಾಡಾಯಿತು. ಇದು ಸಖತ್ತು ದೊಡ್ಡ ಮನೆ, ಕರೆಂಟ್ ಹಾಕಿದ್ರೆ ಮಾತ್ರ ಬೆಳಕು ಕಾಣೋದು, ಇಲ್ಲಾಂದರೆ ಕತ್ತಲೆ ಕತ್ತಲೆ ಅನಿಸುತ್ತೆ.
ನಂಬರ್ ಕೊಟ್ಟು ಬಂದೆ.
ಇವಾಗ ಅಜ್ಜಿ ಬರ್ತಡೇಗೆ ವಿಶ್ ಮಾಡಿ ಬಂದಿದ್ದಾಯಿತು. ನೋಡಿದ್ರಿ ಅಲ್ವಾ ನಾವು ಹೇಗೆಲ್ಲ ರಾಮನವಮಿನ ಮಾಡ್ತೀವಿ ಅಂತ. ನಾವು ಮನೇಲಿ ಹೀಗೆ ಸಿಂಪಲಾಗಿ ರಾಮನವಮಿನ ಮಾಡ್ಕೊತೀವಿ. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನನಗೆ ಇವತ್ತು ತುಂಬ ಖುಷಿ ಆಗ್ತಿದೆ, ಯಾಕೆಂದರೆ ನನ್ನ ಯೂಟ್ಯೂಬ್ ಚಾನಲು 1K ಸಬ್ಬು ಆಗಿದೆ ನಿನ್ನೆಗೆ. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ. ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ 1.5 ತಿಂಗಳಾಯ್ತು ಅಷ್ಟೇ. 1000 ಸಬ್ಬು ಹೇಗಾಯಿತು ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಇನ್ನು ವಾಚ್ ಅವರ್ನ ನಾನು ಕಂಪ್ಲೀಟ್ ಮಾಡ್ಕೋಬೇಕು, ಮತ್ತು 10 ಮಿಲಿಯನ್ ವ್ಯೂಸ್ ಸಹ ಓಡಬೇಕು. ನಮ್ಮದು ಚಾನಲ್ಲು ಮಾನಿಟೇಷನ್ ಆಗಬೇಕು ಅಂದರೆ 1000 ಸಬ್ಸ್ಕ್ರೈಬ್ ಆಗಬೇಕು, ಮತ್ತು 4000 ವಾಚ್ ಅವರ್ ಆಗಬೇಕು, 10 ಮಿಲಿಯನ್ ವ್ಯೂಸ್ ಆಗಬೇಕು. 1000 ಹೆಂಗೋ ಕಂಪ್ಲೀಟ್ ಆಯಿತು. ಈಗ ನೆಕ್ಸ್ಟು ನಾನು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೇಕು ಮತ್ತು ವ್ಯೂಸ್ ಜಾಸ್ತಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಮಾಡೋಣ ಅಂತಿದ್ದೀನಿ. ವಾಚ್ ಅವರ್ ಕಂಪ್ಲೀಟ್ ಆಗಬೇಕು ಅಂದರೆ ಶಾರ್ಟ್ ವೀಡಿಯೋ ಹಾಕಿದ್ರೆ ಆಗಲ್ಲ, ಲಾಂಗ್ ವೀಡಿಯೋನ ಹಾಕಿ ವಾಚ್ ಅವರ್ನ ನಾನು ಕಂಪ್ಲೀಟ್ ಮಾಡ್ಕೋಬೇಕು. ಇನ್ಮೇಲೆ ಲಾಂಗ್ ವೀಡಿಯೋಗಳನ್ನ ಡೈಲಿ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಆಗುತ್ತೋ ಆಗಲ್ವೋ ಗೊತ್ತಿಲ್ಲ, ಕೆಲಸದ ಗಡಿಬಿಡಿಲಿ ವೀಡಿಯೋ ಮಾಡೋಕ್ಕಾಗಲ್ಲ. ಅಕಸ್ಮಾತ್ ನನ್ಗೆ ಟೈಮ್ ಸಿಕ್ಕಾಗೆಲ್ಲ ವೀಡಿಯೋಗಳನ್ನ ನಾನು ಆದಷ್ಟು ಟೈಮ್ ಸಿಕ್ಕೋದೆಲ್ಲ ವೀಡಿಯೋಗೋಸ್ಕರನೇ ಟೈಮ್ ತಗೊಂಡು ನಾನು ವೀಡಿಯೋನ ಮಾಡಿ ಹಾಕ್ತೀನಿ. ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ನನ್ನ ಚಾನಲ್ಗೆ ಯಾರೆಲ್ಲ ಈಗ ಆಲ್ರೆಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ, ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ನೆಕ್ಸ್ಟ್ ನನಗೀಗ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇದಕ್ಕೆ ನೀವು ಕಾರಣ. ನಾವು ಏನೇ ಒಂದು ಯೂಟ್ಯೂಬ್ ಚಾನಲ್ಲು ನಮ್ಮದು ಗ್ರೋತ್ ಆಗಬೇಕು ಅಂದರೆ ಅದು ನೀವು ಮಾತ್ರ ಕಾರಣ ಆಗಿರ್ತೀರ. ನೀವು ನೋಡೋದ್ರಿಂದ ಮಾತ್ರ ನಮ್ಮ ಚಾನಲ್ಲು ಗ್ರೋತ್ ಆಗೋಕ್ಕೆ ಸಾಧ್ಯ. ಅದಕ್ಕೆ ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ವೀಡಿಯೋನ ಯಾರು ನೋಡ್ತಾ ಇದ್ದೀರಾ ಅವರು ಒಂದು ಲೈಕ್ ಕೊಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವ ಹೊಸ ವೀಡಿಯೋಗಳನ್ನ ನಾನು ಮಾಡಾಕ್ತೀನಿ ಅದೆಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇಷ್ಟೇ ಇವತ್ತಿನ video. Bye bye, take care. Next ವೀಡಿಯೋದಲ್ಲಿ ನಾನು ಸಿಗ್ತೀನಿ.